ಇನ್ನು ಮುಡಾ ವಿಚಾರದಲ್ಲಿ ಕೈ ಹೈಕಮಾಂಡ್ ಮೌನಕ್ಕೆ ಶರಣಾಗಿದೆ. ಯಾವುದೇ ರೀತಿಯಾದಂತಹ ನಿರ್ಧಾರವನ್ನ ಇನ್ನೂ ಕೂಡ ಪ್ರಕಟಿಸಿಲ್ಲ. ಅಂದ್ರೆ ಹೈಕಮಾಂಡ್ ಏನ್ ತೀರ್ಮಾನವನ್ನ ಮಾಡುತ್ತೆ, ಹೈಕಮಾಂಡ್ನ ನಡೆ ಏನಿರುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಕುತೂಹಲಕರವಾಗಿದೆ. ಹೈಕಮಾಂಡ್ ಮೌನಕ್ಕೆ ರಾಜ್ಯದ ನಾಯಕರು ಸಹಜವಾಗಿ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹರಿಯಾಣದ ಚುನಾವಣಾ ರ್ಯಾಲಿಯಲ್ಲಿ ಮೋದಿ ಭಾಷಣ ಮಾಡ್ತಾ ಇದ್ದಾರೆ. ಮುಡಾ ಪ್ರಕರಣವನ್ನ ಮೋದಿ ಇಲ್ಲಿ ಪ್ರಸ್ತಾಪಿಸಿದ್ರು. ಮುಡಾ ಕೇಸ್ ಚುನಾವಣಾ ಭಾಷಣದಲ್ಲಿ ಬಿಜೆಪಿ ಬಳಸ್ಕೊಳ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ತಾ ಇರುವಂತಹ ಒಂದು ಚುನಾವಣಾ ಸಂದರ್ಭದಲ್ಲಿ ಬಿಜೆಪಿ ಇದನ್ನ ಅಸ್ತ್ರವಾಗಿ ಬಳಸ್ಕೊಳ್ತಾ ಇದೆ. ಮೋದಿ ಎಷ್ಟೇ ವಾಗ್ದಾಳಿ ಮಾಡಿದ್ರು ಕೂಡ ಕಾಂಗ್ರೆಸ್ ಹೈಕಮಾಂಡ್ನಿಂದ, ಕಾಂಗ್ರೆಸ್ನ ಹಿರಿಯ ನಾಯಕರಿಂದ ಯಾವುದೇ ರೀತಿ ಸ್ಟೇಟ್ಮೆಂಟ್ಗಳಿಲ್ಲ. ಕಾಂಗ್ರೆಸ್ನ ಕೇಂದ್ರದ ನಾಯಕರು ಯಾರೂ ಕೂಡ ಇದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತ ಇಲ್ಲ. ಸೊ ಹಾಗಾಗಿ ರಾಜ್ಯದ ನಾಯಕರು ಕೂಡ ಸ್ವಲ್ಪ ಮಟ್ಟಿಗೆ ಬೇಸರವನ್ನ ಅನುಭವಿಸ್ತಾ ಇದ್ದಾರೆ. ಮುಡಾ ಪ್ರಕರಣವನ್ನ ಕೌಂಟರ್ ಮಾಡೋದಕ್ಕೆ ಸರಿಯಾಗಿ ಸಾಧ್ಯ ಆಗ್ತಾ ಇಲ್ಲ. ಹಿರಿಯ ನಾಯಕರು ಎಲ್ಲೂ ಕೂಡ ಇದನ್ನ ಸಮರ್ಥನೆನೂ ಮಾಡ್ಕೊಳ್ತಾ ಇಲ್ಲ. ಇದ್ರ ಬಗ್ಗೆ ಓಪನ್ ಆಗಿ ಮಾತು ಕೂಡ ಆಡ್ತಾ ಇಲ್ಲ. ರಾಹುಲ್ ಗಾಂಧಿ ಆಗಿರ್ಲಿ, ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಲಿ, ಕೆ ಸಿ ವೇಣುಗೋಪಾಲ್ ಆಗಿರ್ಲಿ, ಯಾರು ಕೂಡ ಇದುವರೆಗೂ ಅಥವಾ ಸುರ್ಜೇವಾಲಾ ಅವರೇ ಆಗಿರ್ಲಿ, ಯಾರು ಕೂಡ ಇದುವರೆಗೂ ಯಾವುದೇ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿಲ್ಲ. ಸೊ ಹೀಗಾಗಿ ಇದು ಸಹಜವಾಗಿ ಇಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಒಂದು ರೀತಿ ಡ್ಯಾಮೇಜ್ ಆಗೋ ರೀತಿಯಲ್ಲಿ ಆಗ್ತಾ ಇದೆ. ಅಂದ್ರೆ ಇವರ ಮೌನ ಬೇರೆ ಬೇರೆ ಅರ್ಥಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಬಹುಶಃ ಸಿದ್ದರಾಮಯ್ಯ ಅವರ ಮೇಲೆ ಕೇಳಿ ಬಂದಿರುವಂತಹ ಈ ಒಂದು ಹಗರಣ ನುಂಗಲಾರದಂತಹ ತುಪ್ಪವಾಗಿ ಪರಿ ಪರಿಣಮಿಸಿದೆಯಾ ಇವರಿಗೆ? ಮುಡಾ ಪ್ರಕರಣದಲ್ಲಿ ನಿರ್ದಿಷ್ಟ ಅಂತರವನ್ನ ಇವರು ಕಾಯ್ದುಕೊಳ್ತಾ ಇದ್ದಾರಾ? ಹಾಗಾದ್ರೆ ರಾಹುಲ್ ಗಾಂಧಿ, ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್ ಇವ್ರು ಯಾರು ಕೂಡ, ಅಥವಾ ಮಲ್ಲಿಕಾರ್ಜುನ ಖರ್ಗೆ, ಸೊ ಇವರೆಲ್ಲರೂ ಪರೋಕ್ಷವಾಗಿ ಮಾತಾಡಿದ್ದಾರೆ ಬಿಟ್ರೆ ನೇರವಾಗಿ ಯಾರು ಕೂಡ ಇದನ್ನ ಡಿಫೆಂಡ್ ಮಾಡೋ ರೀತಿಯಲ್ಲಿ ಮಾತಾಡಿಲ್ಲ. ಸೊ ಹಾಗಾಗಿ ಸಿಎಂ ಆಪ್ತ ವಲಯವಷ್ಟೇ ನಿರಂತರವಾಗಿ ಇಲ್ಲಿ ಸಮರ್ಥನೆ ಮಾಡ್ತಾ ಇರುವಂತದನ್ನ ನೋಡ್ತಾ ಇದೀವಿ. ಆರಂಭದಲ್ಲಿ ರಾಹುಲ್ ಗಾಂಧಿ ಭೇಟಿ ಆಗಿದ್ರು, ಸಿಎಂ ಮತ್ತು ಡಿಸಿಎಂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ಕೂಡ ಮಾಡಿದ್ರು. ಮುಡಾ ವಿಚಾರವಾಗಿ ಎರಡು ಬಾರಿ ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿ ಅವರಿಗೆ ವಿಚಾರಗಳನ್ನ ಅವರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ರು. ಸೊ ಅದಾದ ನಂತರ ಹಾಗಾದ್ರೆ ಹೈಕಮಾಂಡ್ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ, ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಡಿಫೆಂಡ್ ಮಾಡಬೇಕು ಅಂತನೋ ಅಥವಾ ನಾವು ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ಬಿಡೋಣ, ನೋಡೋಣ, ಸಿದ್ದರಾಮಯ್ಯ ಅವರೇ ಇದನ್ನ ಫೈಟ್ ಮಾಡ್ಲಿ, ಕೇವಲ ರಾಜ್ಯದಲ್ಲಿ ಮಾತ್ರ ರಾಜ್ಯದ ನಾಯಕರು ಒಂದಷ್ಟು ಜನ ಇದನ್ನ ಡಿಫೆಂಡ್ ಮಾಡ್ತಾ ಹೋಗ್ಲಿ ಅನ್ನುವಂಥ ಒಂದು ಸ್ಟ್ರಾಟಜಿಯನ್ನ ಕಾಂಗ್ರೆಸ್ ಮಾಡ್ಕೊಂಡಿದ್ಯಾ ಅನ್ನುವಂಥ ಒಂದು ಪ್ರಶ್ನೆಗಳು ಎದುರಾಗ್ತಾ ಇವೆ. ಸೊ ನರೇಂದ್ರ ಮೋದಿ ಅವರು ಮಾತ್ರ ಹೋದಲ್ಲಿ ಬಂದಲ್ಲಿ ತಮ್ಮ ಚುನಾವಣಾ ಭಾಷಣಗಳಲ್ಲೂ ಕೂಡ ಮಾತಾಡ್ತಾ ಇದ್ದಾರೆ ನರೇಂದ್ರ ಮೋದಿ. ಸೊ ಈ ಒಂದು ಮುಡಾ ಹಗರಣವನ್ನು ಪ್ರಸ್ತಾಪಿಸಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಸೊ ಮೊನ್ನೆಯೂ ಕೂಡ ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರ್ ಕಳೆದ ತಿಂಗಳು ಮಾತನಾಡಿದ್ರು ನರೇಂದ್ರ ಮೋದಿ ಒಂದು ರ್ಯಾಲಿಯಲ್ಲಿ. ಮೊನ್ನೆ ಏನು ಹೇಳಿದ್ರು ಕೇಳೋಣ.
वहां कांग्रेस के मुख्यमंत्री उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा। वहां कांग्रेस के मुख्यमंत्री उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा। वहां कांग्रेस के।
ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಮಾತು. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ರ್ಯಾಲಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಮಾತಾಡಿರೋದು. ಅಂದ್ರೆ ಕರ್ನಾಟಕದ ಮುಖ್ಯಮಂತ್ರಿ ಮೇಲೆ ಬಂದಿರುವಂತಹ ಒಂದು ಆರೋಪ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗೆ ಹೋಗಿದ್ದು, ಹೈಕೋರ್ಟ್ ಕೂಡ ಅವರ ಒಂದು ಅರ್ಜಿಯನ್ನು ತಿರಸ್ಕರಿಸಿದ್ದು, ಇದೆಲ್ಲದರ ಬಗ್ಗೆನೂ ಕೂಡ ನಿರಂತರವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಸೊ ಮುಡಾ ಪ್ರಕರಣದಲ್ಲಿ ಗಟ್ಟಿಯಾಗಿ ಮಾತನಾಡಿದ್ರು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್. ಮುಡಾ ಪ್ರಕರಣವನ್ನೇ ಎಷ್ಟು ಸಮರ್ಥನೆ ಮಾಡ್ಕೊಳ್ಬೇಕು ಹಾಗಾದ್ರೆ? ಚಿಂತೆಗೆ ಈಡಾಗಿದ್ದಾರೆ ಈಗ ಕಾಂಗ್ರೆಸ್ನ ನಾಯಕರು. ಹೇಗೆ ಒಂದ್ ರೀತಿ ನುಂಗಲಾರದ ತುಪ್ಪವಾಗಿ ಪರಿಣಮಿಸ್ತಾ ಇದೆ. ತೀರ್ಪಿನ ಬಳಿಕ ಹೈಕಮಾಂಡ್ ನಾಯಕರು ಯಾರೂ ಕೂಡ ಪರವಾಗಿ ಬರಲೇ ಇಲ್ಲ. ನಿರಂತರವಾಗಿ ವಾಗ್ದಾಳಿ ಆಗ್ತಾ ಇದ್ರು ಕೂಡ ಯಾರೂ ಮಾತಾಡ್ತಾ ಇಲ್ಲ. ಇದೆಲ್ಲವನ್ನು ನೋಡ್ತಾ ಇದ್ರೆ ರಾಜ್ಯ ನಾಯಕರುಗಳು ಕೂಡ ಈಗ ಸ್ವಲ್ಪ ಚಿಂತಾಕ್ರಾಂತರಾಗಿದ್ದಾರೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸ್ವಲ್ಪ ಟೆನ್ಷನ್ ಅಲ್ಲೇ ಇದ್ದಾರೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನನ್ನನ್ನ ಏಕಾಂಗಿಯಾಗಿ ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ನೋವು ಕೂಡ ಅವರನ್ನ ಕಾಡ್ತಾ ಇದೆ. ಅಥವಾ ನಾನು ಒಬ್ಬನೇ ಏಕಾಂಗಿಯಾಗಿ ಈ ಒಂದು ಪ್ರಕರಣದಲ್ಲಿ ಹೋರಾಟ ಮಾಡಬೇಕಾ, ಅಥವಾ ನಮ್ಮ ಜೊತೆ ಇರುವಂತಹ ಕೆಲವೊಂದಷ್ಟು ಜನ ಆಪ್ತರು ಮಾತ್ರ ಮಾತಾಡ್ತಾ ಇದ್ದಾರೆ ಬಿಟ್ರೆ ಇನ್ಯಾರೂ ಕೂಡ ನನ್ನ ಡಿಫೆಂಡ್ಗೆ ಬ ಡಿಫೆನ್ಸ್ಗೆ ಬರ್ತಾ ಇಲ್ಲ ಅಂತ ಹೇಳಿ.